Friends, ಎಲ್ಲರಿಗೂ ನಮಸ್ಕಾರ. ಇವತ್ತು BSc third ಸೆಮ್ಮಲ್ಲಿರುವ ಜಿ ರಾಜಶೇಖರ ಅವರು ಬರೆದಿರುವ ನಾವು ಮತ್ತು ನಮ್ಮ ಚರಿತ್ರೆ ಅನ್ನೋ ಆರ್ಟಿಕಲ್ ಬಗ್ಗೆ ತಿಳ್ಕೊಳ್ಳೋಣ. ಈ ಆರ್ಟಿಕಲ್ ವಿಚಾರ ಕ್ರಾಂತಿ ಅಡಿ ಬರುತ್ತೆ. ವಿಚಾರ ಕ್ರಾಂತಿ ಅಂದ್ರೇನು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕಾಗಿರುತ್ತೆ. ಕ್ರಾಂತಿ ಅಂದರೆ ರೆವಲ್ಯೂಷನ್ ಅಂತ ಹೇಳಿ ಒಂದು ಚೇಂಜಸ್ ತರೋದನ್ನು ನಾವು ಕ್ರಾಂತಿ ಅಂತ ಹೇಳಿ ಕರಿಬೋದು. ನಮ್ಮ ವಿಚಾರಗಳಲ್ಲಿ ಅಂದರೆ ನಾವು ಯಾವುದೋ ಒಂದಷ್ಟು ನಂಬಿಕೆಗಳನ್ನ ಹಂಗೆ ಹಿಂಗೆ ಈ ರೀತಿನೇ ಈ ಟಾಪಿಕ್ಕು ಅಂತ ಅಂದ್ಕೊಂಡು ಬಂದಿರ್ತೀವಿ. ಬಟ್ ಸಮ್ ಪಾಯಿಂಟ್ ನಾವು ಅದನ್ನು ಚೇಂಜ್ ಮಾಡ್ಕೋಬೇಕಾಗುತ್ತೆ ಸಮಾಜದ ಉದ್ಧಾರಕ್ಕಾಗಿ, ಅಥವಾ ಅಲ್ಲೇ ಒಂದು ಅಪ್ಲಿಫ್ಟ್ಮೆಂಟ್ ಆಗಬೇಕು ಅಂತ ಹೇಳಿ ಒಂದು ಚೇಂಜಸ್ನ ತರಬೇಕು. ಆ ಥರ ಥಿಂಕಿಂಗ್ಸ್ನ ಚೇಂಜ್ ಮಾಡೋ ಥರ ಥಿಂಕಿಂಗ್ಸ್ನ ಬಿತ್ತೋದು ವಿಚಾರ ಕ್ರಾಂತಿ. ಹಿಂದೆ ಇದ್ದಿದ್ದನ್ನು ಇವಾಗಿರೋದನ್ನು ಮುಂದೆ ಯಾವ ರೀತಿ ಅಪ್ಗ್ರೇಡ್ ಮಾಡಬೇಕು ಅಂತ ಚೇಂಜಸ್ ತರುವಂಥ ಥಿಂಕಿಂಗ್ಸ್ನ ಬಿತ್ತುತ್ತಲ್ಲ, ಅದನ್ನು ನಾವು ವಿಚಾರ ಕ್ರಾಂತಿ ಅಂತ ಹೇಳಿ ಕರಿಬೋದು. ಈ ಆರ್ಟಿಕಲ್ ಕೂಡ ಅದೇ ರೀತಿ ಒಂದು ವಿಚಾರ ಕ್ರಾಂತಿಯನ್ನು ಬಿತ್ತುವ ಆರ್ಟಿಕಲ್ ಆಗಿದೆ. ಈ ಲೆಸನಲ್ಲಿ ಜಾಸ್ತಿ 1 ಮಾರ್ಕ್ಸ್ಗೆ ಸ್ಪೆಷಲಿ ಚೂಸ್ the correct ಆನ್ಸರ್ಗೆ ಕೇಳ್ತಾರೆ. ಸೊ ಅದ್ರ ಕಡೆ ನಾವು ಜಾಸ್ತಿ ಫೋಕಸ್ ಮಾಡೋಣ. ಬೈ ಮಿಸ್ ಕೇಳಿದ್ರೆ 5 ಮಾರ್ಕ್ಸಿಂದ ಒಂದು 2 ಕ್ವಶನ್ ಮಾತ್ರ ಕೇಳೋ ಚಾನ್ಸಸ್ ಇದೆ, ಕೇಳಲ್ಲ. But choose the correct answer ಅಂತೂ 1 ಮಾರ್ಕ್ಸ್ಗೆ ಕೇಳೇ ಕೇಳ್ತಾರೆ. ಯಾವಾಗಲೂ ಪ್ರಸ್ತುತವಾಗಿರುವಂತಹ ಒಂದು ಟಾಪಿಕ್ ಅಂದರೆ ಅದು ಜಾತೀಯತೆ, ಧರ್ಮ, ಜಾತಿ ಧರ್ಮ ಅನ್ನೋದು. ಅದು ಸ್ವತಂತ್ರ ಮುಂಚೆಗೂ ಇತ್ತು, ಸ್ವತಂತ್ರ ಬಂದಾದ್ಮೇಲೂ ಇತ್ತು, ಇವಾಗಲೂ ಇದೆ. ಹಿಂದೂ ಮುಸ್ಲಿಂ ಅಂತ ಈಗಲೂ ಕೂಡ ಹೊಡೆದಾಡ್ತಾರೆ, ಮುಂದೆ ಹೋದರೂ ಅದು ಇದ್ದೇ ಇರುತ್ತೆ. ಇದೇ ಒಂದು ಟಾಪಿಕ್ನ ಇಟ್ಕೊಂಡು ಇಲ್ಲಿ ಡಿಸ್ಕಸ್ ಮಾಡ್ತಾ ಹೋಗಿದ್ದಾರೆ. ಹಿಂದೆ ಯಾವ ರೀತಿ ಅದನ್ನು ಅಪೋಸ್ ಮಾಡಿದ್ರು, ಅವರವರಲ್ಲೇ ಯಾವ ರೀತಿ ಘರ್ಷಣೆ ಆಗ್ತಿತ್ತು ಅಂತ. ಫಸ್ಟ್ ಇಲ್ಲಿ ಗಾಂಧೀಜಿ ಅವ್ರದ್ದು ಎಕ್ಸಾಂಪಲ್ ತಗೊಂಡಿದ್ದಾರೆ. ಗಾಂಧೀಜಿಯವರು 25/3/1934ರಲ್ಲಿ ನಮ್ಮ ಕರ್ನಾಟಕದಲ್ಲಿರುವಂತಹ ಉಡುಪಿಗೆ ಬಂದಿದ್ರಂತೆ. ಇದನ್ನು 1 ಮಾರ್ಕ್ಸಿಗೆ ಕೇಳ್ಬೋದು. ಉಡುಪಿಗೆ ಗಾಂಧೀಜಿಯವರು ಯಾವ ಇಸ್ವಿಯಲ್ಲಿ ಭೇಟಿ ಕೊಟ್ಟಿದ್ರು ಅಂತ ಹೇಳಿ 1934, 1934 ಮಾರ್ಚ್ 25ರಂದು ಉಡುಪಿಗೆ ಬಂದಿರ್ತಾರೆ. ಅದು ಸ್ವತಂತ್ರಕ್ಕೋಸ್ಕರ ಹೋರಾಡ್ತಿದ್ದಂತಹ ದಿನಗಳು. ಗಾಂಧೀಜಿಯನ್ನು ತುಂಬ ಜನ ಫಾಲೋ ಅಪ್ ಮಾಡ್ತಾಯಿದ್ರು ಅವಾಗ, ಅವ್ರು ಹೇಳಿದ್ದೇ ತತ್ವ ಅನ್ನೋ ರೀತಿಯಲ್ಲಿತ್ತು. ಹಾಗಾಗಿ ಗಾಂಧೀಜಿಯವರು ಕೂಡ ದೇಶದಾದ್ಯಂತ ಎಲ್ಲ ಕಡೆ ಅರಿವನ್ನು, ಸ್ವತಂತ್ರಕ್ಕೋಸ್ಕರ ಹೋರಾಟವನ್ನು ಮಾಡ್ತಾಯಿದ್ರು. ಅದೇ ರೀತಿ ಉಡುಪಿಗೆ ಬಂದಾಗ ಒಂದ್ಸರಿ ಅವರು ಒಂದು ಕಟ್ಟೆ ಮೇಲೆ ಕೂತ್ಕೊಂಡು ಭಾಷಣ ಮಾಡಿ ಹೋಗಿರ್ತಾರೆ. ಆ ಕಟ್ಟೆನ ಗಾಂಧಿ ಕಟ್ಟೆ ಅಂತ ಹೇಳಿ ಇವಾಗಲೂ ಕೂಡ ಗುರುತಿಸೋದಕ್ಕೆ ಆಗಿದೆ ಅಂತೆ. ಅಷ್ಟೇ ಅಲ್ಲ, ಅವ್ರು ಹೋಗಾದ್ಮೇಲೆ ಆ ಕಟ್ಟೆಗೆ ಕಾಂಕ್ರೀಟ್ ಮಂಟಪ ಹಾಕಿಸಿ ಅದಕ್ಕೆ ಗಾಂಧಿ ಸ್ಮಾರಕ ಕಟ್ಟೆ ಅಂತ ಕೂಡ ಬರ್ಸಿ ಒಂದು ಪುಣ್ಯ ಸ್ಥಳನೇ ಮಾಡಿಬಿಟ್ಟಿದ್ದಾರೆ. ಹಾಗೆ ಗಾಂಧೀಜಿಯವರು ಉಡುಪಿಗೆ ಬಂದಾಗ ಇನ್ನೂ ಒಂದು ಘಟನೆ ನಡೆಯುತ್ತೆ. ಉಡುಪಿಯಲ್ಲಿ ಫೇಮಸ್ ಏನು ಶ್ರೀಕೃಷ್ಣ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಭೇಟಿ ಕೊಡಬೇಕು ಅಂತ ಹೇಳಿ ಗಾಂಧೀಜಿಯವರು ಕೂಡ ತೆರಳ್ತಾರಂತೆ. ಅಲ್ಲಿ ಎಲ್ಲರೂ ಜನ ಗುಂಪು ಕಟ್ಟಿರ್ತಾರೆ, ತುಂಬ ಕ್ರೌಡ್ ಇರುತ್ತೆ. ಅದ್ರ ಮಧ್ಯೆ ಕೇಳ್ತಾರಂತೆ ಗಾಂಧೀಜಿಯವರು ಅದ್ರೊಳಗೆ ಹೋಗೋದಕ್ಕೂ ಮುಂಚೆ, ಇಲ್ಲಿಗೆ ಹರಿಜನರಿಗೆ ಪ್ರವೇಶ ಇದೆಯಾ ಈ ದೇವಸ್ಥಾನದೊಳಕ್ಕೆ ಅಂತ ಹೇಳಿ. ಹರಿಜನರು ಅಂದರೆ ಲೋಯರ್ ಕ್ಯಾಸ್ಟ್ ಪೀಪಲ್ಸ್ ಅಂತ ಹೇಳಿ. ಎಷ್ಟೊಂದು ಜನ ಗುನುಗುನು ಅಂತಾರೆ, ಇನ್ನೊಂದಷ್ಟು ಜನ ಕಿರ್ಚಾಡ್ತಾರೆ. ಬಟ್ ಅವ್ರಿಗೆ ಆನ್ಸರ್ ಕರೆಕ್ಟಾಗಿ ಸಿಗೋದೇ ಇಲ್ಲ. ಅವ್ರು ಮತ್ತೆ ಕೇಳ್ತಾರಂತೆ, ಹೇಳಿ ಇದ್ರೊಳಗೆ ಹರಿಜನರಿಗೆ ಪ್ರವೇಶ ಇದೆಯಾ ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ ಇಲ್ಲ ಅಂತ. ಒಂದು ಕ್ಷಣನೂ ಯೋಚನೆ ಮಾಡ್ದಲೇ ಗಾಂಧೀಜಿಯವರು ಹರಿಜನರಿಗೆ ಪ್ರವೇಶ ಇಲ್ಲ ಅಂದರೆ ನನಗೆ ಯಾವುದೇ ರೀತಿಯ ಕೆಲಸ ಈ ದೇವಾಲಯದೊಳಗೆ ಇಲ್ಲ ಅಂತ ಹೇಳಿ ಒಂದೇ ಸರಿ ವಾಪಸ್ ಬಂದೇ ಬಿಡ್ತಾರಂತೆ. ಇದು ಎಷ್ಟೊಂದು ಜನಕ್ಕೆ ಶಾಕಿಂಗ್ ಆಗಿರುತ್ತೆ. ಇನ್ನೊಂದಷ್ಟು ಜನಕ್ಕೆ ಅದು ಶಾಕ್ ಆಗೋದೇ ಇರಲ್ಲ. ಯಾಕಂದರೆ ಪುರಿ ಮತ್ತು ಕಾಶಿ ಇದೆರಡು ಕೂಡ ಒಂದು ಉಡುಪಿ ಶ್ರೀ ಕೃಷ್ಣ ಮಠಕ್ಕಿಂತ ಫೇಮಸ್ ಆಗಿರುವಂತಹ ದೇವಾಲಯಗಳು. ಅಲ್ಲೂ ಕೂಡ ಇದೇ ಥರ ಮಾಡಿರ್ತಾರೆ ಗಾಂಧೀಜಿ. ಅಲ್ಲಿ ಲೋಯರ್ ಕ್ಯಾಸ್ಟ್ ಪೀಪಲ್ಸ್ಗೆ, ಹರಿಜನರಿಗೆ ಪ್ರವೇಶ ಇಲ್ಲ ಅಂತ ಹೇಳಿ ಇವರು ಕೂಡ ಒಳಗೆ ಹೋಗಿರೋದಿಲ್ಲ, ಅಲ್ಲಿಂದ ನೇರವಾಗಿ ಆಚೆ ಬರ್ತಾರೆ. ಈ ಘಟನೆಯಲ್ಲಿ ನಾವು ಏನನ್ನ ಅಬ್ಸರ್ವ್ ಮಾಡಬೇಕು ಅಂದರೆ, ಗಾಂಧೀಜಿಯವರು 1934ರಲ್ಲಿ ಬಿಸಿ ರಕ್ತ ಇರುವಂತಹ ಕ್ರಾಂತಿಕಾರಿ ಯುವಕ ಆಗಿರಲಿಲ್ಲ. ಹಂಗಂತ ಹೇಳಿ ಅವರು ನಾಸ್ತಿಕರೂ ಆಗಿರಲಿಲ್ಲ. ನಾಸ್ತಿಕರು ಅಂದರೆ ದೇವರನ್ನ ನಂಬದಲೇ ಇರೋರು, ಆಸ್ತಿಕರು ಅಂದರೆ ದೇವರನ್ನ ನಂಬೋರು ಅಂತ. ಇಲ್ಲಿ ಅವರು ನಾಸ್ತಿಕ ಆಗಿರಲಿಲ್ಲ ಅಂತ ಕೊಡ್ತಿದ್ದಾರೆ. ಅಂದರೆ ದೇವರನ್ನೇ ನಂಬ್ದಲೇನೆ ಇಲ್ಲಿರೋದೇ ಸತ್ಯ, ಜಾತಿ ಅದೆಲ್ಲ ಸುಳ್ಳು ಅಂತ ಸುಮ್ಮನೆ ಹೋರಾಡ್ತಿರ್ಲಿಲ್ಲ. ಅವರು ಆಸ್ತಿಕರಾಗಿದ್ರು, ದೇವರನ್ನ ನಂಬ್ತಾ ಇದ್ರು. ಯಾವುದೇ ಸ್ವತಂತ್ರ ಚಳುವಳಿಯಲ್ಲೇ ಆಗಲಿ ಅವರು ಪ್ರಾರ್ಥನೆ ಮಾಡುವಂಥ ಸಮಯ ಬಂದರೆ ಸಂಜೆ ಅಥವಾ ಮಾರ್ನಿಂಗು ಒಂದು ದಿನ ಕೂಡ ಅವ್ರು ಪ್ರಾರ್ಥನೆ ತಪ್ಪಿಸ್ತಿರ್ಲಿಲ್ಲಂತೆ. ಅಷ್ಟು ಭಕ್ತಿ ಇತ್ತು ಅವರಿಗೆ, ಅಷ್ಟು ಆಸ್ತಿಕರಾಗಿದ್ರು. ಇಷ್ಟೆಲ್ಲ ಆಗಿದ್ರೂ ಕೂಡ ಅವರು ಅಲ್ಲಿ ಒಳಗೋಗೋದಕ್ಕೆ ಒಪ್ಪೋದಿಲ್ಲ. ಯಾಕೆ ಅಂದರೆ ಇವರು ಹಿಂದೂ ಧರ್ಮವನ್ನು ನಂಬ್ತಿದ್ರು, ಆದರೆ ಅದನ್ನು ತುಂಬ ಅಭ್ಯಾಸ ಮಾಡ್ಕೊಂಡಿರ್ಲಿಲ್ಲ, ಕುರುಡು ನಂಬಿಕೆಗಳನ್ನು ನಂಬಿರಲಿಲ್ಲ. ಧರ್ಮವನ್ನು ನಂಬಿದ್ರು ಕೂಡ ಅಲ್ಲಿ ಜಾತಿ ಭೇದ ಭಾವ ಇದನ್ನು ನಂಬಿರಲಿಲ್ಲ. ಇದನ್ನೇ ಇವರು ಇಲ್ಲಿ ಹೇಳೋದು, ಗಾಂಧೀಜಿಯವರು ಧರ್ಮದ ಒಳಗಿದ್ದುಕೊಂಡೇ ಅದನ್ನು ಬುಡಮೇಲು ಮಾಡಬಲ್ಲವರಾಗಿದ್ದರು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಅವ್ರು ಹಿಂದೂ ಧರ್ಮವನ್ನು ನಂಬ್ತಿದ್ರು, ಆದರೆ ಅದರೊಳಗೆ ಬರುವಂತಹ ಒಂದಷ್ಟು ಪ್ರಾಕ್ಟೀಸ್ಗಳನ್ನ ಅವ್ರು ಯಾವತ್ತೂ ಪೋಷಣೆ ಮಾಡಿರಲಿಲ್ಲ. ಅದರಿಂದನೇ ಎಷ್ಟೊಂದು ಜನ ಇವರನ್ನ ವಿರೋಧಿಸ್ತಿದ್ರು. ಇದೇ ರೀತಿ ಜಾತೀಯತೆಗೆ ಇನ್ನೊಂದು ಎಕ್ಸಾಂಪಲ್ನ ನೋಡೋದಾದರೆ ಕನಕದಾಸರ ಎಕ್ಸಾಂಪಲ್ನ ಈ ಲೆಸನ್ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ 1 ಮಾರ್ಕ್ಸ್ ಕ್ವಶನ್ ಕೇಳ್ಬೋದು, ಕನಕದಾಸರು ಮೂಲತಃ ಯಾವ ಜಿಲ್ಲೆಗೆ ಸೇರಿದವರಾಗಿದ್ದಾರೆ ಅಂತ. ಕನಕದಾಸರು ಮೂಲತಃ ಧಾರವಾಡ ಜಿಲ್ಲೆಯ ಹಾವೇರಿ ತಾಲೂಕಿನ ಕಾಗಿನೆಲೆಗೆ ಸೇರಿದ್ದಾರೆ. ಯಾವ ಜಿಲ್ಲೆ? ಧಾರವಾಡ ಜಿಲ್ಲೆಗೆ ಸೇರಿದವರಾಗಿದ್ದಾರೆ. ಇವರು ಕುರುಬ ಜಾತಿಯವರಾಗಿರ್ತಾರೆ. ಇವ್ರ ಕಥೆನ ನಾವೆಲ್ಲರಿಗೂ ಕೇಳೇ ಕೇಳಿರ್ತೀವಿ. ಇವ್ರು ಮಹಾನ್ ಭಕ್ತ, ಮತ್ತು ತತ್ವಪದಗಳನ್ನು ಬರಿತಾ ಇರ್ತಾರೆ, ಎಷ್ಟೊಂದು ದಾಸ ಪದಗಳನ್ನು ಹಾಡಿದ್ದಾರೆ. ಅಷ್ಟೇ ಅಲ್ಲ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಮೋಹನ ತರಂಗಿಣಿ ಇಂತಹ ಕಾದಂಬರಿಗಳನ್ನು ಬರೆದಿದ್ದಾರೆ. ಇದನ್ನು ಕೂಡ ಕೇಳ್ಬೋದು. ಕನಕದಾಸರು ಬರೆದಿರುವಂತಹ ಕೃತಿಗಳು ಯಾವ್ದ್ಯಾವುದು ಅಂತ. ಯಾವ್ದ್ಯಾವುದು ಅಂದರೆ ಮೋಹನ ತರಂಗಿಣಿ, ನಳಚರಿತ್ರೆ ಮತ್ತು ರಾಮಧಾನ್ಯ ಚರಿತ್ರೆ. ಲಾಸ್ಟ್ ಸೆಮ್ ಎಕ್ಸಾಮಲ್ಲಿ ಏನು ಮಾಡಿದ್ವು ಅಂದರೆ ಒಂದಷ್ಟು ಆಪ್ಷನ್ಸ್ನ ಕೊಟ್ಬಿಟ್ಟು ಇದರಲ್ಲಿ ಯಾವುದು ಕನಕದಾಸರು ಬರೆದಿರೋದು ಅಲ್ಲ ಅಂತ ಹೇಳಿ ಕ್ವಶನ್ ಕೇಳಿದರು. ನಾವು ಅದಕ್ಕೆ ಆನ್ಸರ್ ಮಾಡಲೇಬೇಕಾಗತ್ತೆ. ಈ ರೀತಿ ಕ್ವಶನ್ಸ್ನ ಕೇಳ್ಬೋದು. So do concentration on it. ಕನಕದಾಸರ ಕತೆ ಬಗ್ಗೆ, ಅವ್ರ ಬಗ್ಗೆ ನಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತು. ಅವರು ಕೂಡ ಮಹಾನ್ ಜ್ಞಾನಿಯಾಗಿದ್ದರು. ದಾಸಪದಗಳನ್ನು ಬರಿತಿದ್ರು, ತತ್ವಪದಗಳನ್ನು ಬರಿತಿದ್ರು, ಶಿಷ್ಯ ಕಾವ್ಯದ ವಸ್ತುವನ್ನು ತಿಳ್ಕೊಂಡಿದ್ರು, ಛಂದಸ್ಸುಗಳನ್ನು ಸಹ ಅವರು ಕರಗತವಾಗಿಸ್ಕೊಂಡಿದ್ರು. ಅಷ್ಟೇ ಅಲ್ಲ, ವಚನಕಾರರ ಥರನೇ ಅವರು ಕೂಡ ಕೆಳಜಾತಿಗಳ ಧಾರ್ಮಿಕ ನಂಬಿಕೆಗಳನ್ನು ತಿರಸ್ಕರಿಸ್ತಾ ಇದ್ರು. ಕೆಳಜಾತಿ, ಮೇಲ್ಜಾತಿ, ಆ ಶಕುನ ಈ ಶಕುನ ಅನ್ನೋದನ್ನೆಲ್ಲ ತಿರಸ್ಕರಿಸಿದ್ರು, ಮೂಢನಂಬಿಕೆಗಳನ್ನು. ಇಷ್ಟೆಲ್ಲ ಜ್ಞಾನಿ ಆಗಿದ್ರು ಕೂಡ ಅವ್ರಿಗೂ ಕೂಡ ಉಡುಪಿ ಶ್ರೀ ಕೃಷ್ಣ ಮಠದಲ್ಲಿ ಒಳಗೆ ಬಿಟ್ಕೊಳ್ಳೋದಿಲ್ಲ ಬ್ರಾಹ್ಮಣರು. ಯಾಕೆ ಅಂದರೆ ಅವ್ರನ್ನು ಮೇಲ್ಜಾತಿಯವರಲ್ಲ, ಅವರು ಬ್ರಾಹ್ಮಣ ಅಲ್ಲ, ಅವರು ಕುರುಬ ಅಂತ ಹೇಳಿ ಒಳಗೆ ಬಿಟ್ಕೊಳ್ಳೋದೇ ಇಲ್ಲ. ಆವಾಗ ಸ್ವತಃ ಶ್ರೀ ಕೃಷ್ಣನೇ ಹಿಂದೆ ತಿರುಗಿ ಒಂದು ಕಿಂಡಿಯ ಮುಖಾಂತರ ಕನಕದಾಸರಿಗೆ ದರ್ಶನವನ್ನು ಕೊಟ್ಟಿದ್ರು ಅಂತ ಹೇಳಿ ಒಂದು ಕತೆ ನಾವಿವಾಗಲೂ ಕೂಡ ಅದನ್ನು ನಂಬ್ತೀವಿ. ಆವಾಗ ಉಡುಪಿ ದೇವಾಲಯದಲ್ಲಿ ಈ ರೀತಿ ಜಾತಿ ಆಧಾರದ ಮೇಲೆ ಪ್ರವೇಶವನ್ನು ನಿಷೇಧಿಸಲಾಗಿತ್ತು. ಇವಾಗ ಅದೆಲ್ಲ ಇಲ್ಲ. ಸರ್ಕಾರದ ಸಂವಿಧಾನದ ಕಲಮು 15, ಕಲಮು ಅಂದರೆ ಆರ್ಟಿಕಲ್, ಸಂವಿಧಾನ ಕಾನ್ಸ್ಟಿಟ್ಯೂಷನ್ನಲ್ಲಿ ಆರ್ಟಿಕಲ್ 15, 17 ಮತ್ತು 25ರ ಪ್ರಕಾರ ಎಲ್ಲ ಜಾತಿಯವರು ಸಮಾನರು, ಎಲ್ಲರೂ ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬೋದು ಅಂತ ಹೇಳಿ ಪರ್ಮಿಷನ್ನ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಫ್ರೀಡಮ್ ಸಿಕ್ಕಿದ್ರೂ ಕೂಡ ನಾವು ಇದನ್ನು ಪಾಲಿಸ್ತಾ ಇದ್ದೀವಾ? ಎಲ್ಲ ಕಡೆ ಜಾತೀಯತೆಯನ್ನು ಬಿಟ್ಟು ಸಮಾನರು ನಾವೆಲ್ಲ ಅಂತ ತಿಳ್ಕೊಂಡಿದ್ದೀವಾ ಅಂತ ಹೇಳಿ ಕ್ವಶನ್ ಮಾಡಿದ್ದಾರೆ. ಇದನ್ನು ನಾವು ಕೇಳ್ಕೊಬೇಕಾಗತ್ತೆ. ಹೌದಾ, ಸಮಾನತೆ ಸಿಕ್ಕಿದ್ಯಾ? ಖಂಡಿತವಾಗ್ಲೂ ಇಲ್ಲ. ಎಷ್ಟೊಂದು ಹಳ್ಳಿಗಳಲ್ಲಿ, ಎಷ್ಟೊಂದು ದೇವಸ್ಥಾನಗಳಲ್ಲಿ ಈಗಲೂ ಕೂಡ ಬ್ರಾಹ್ಮಣ ಪ್ರಧಾನ ಸಂಸ್ಥೆಗಳೇ ಇದೆ. ಒಂದಷ್ಟು ಲಿಮಿಟ್ ಇರೋಅಷ್ಟು ಪ್ರದೇಶಗಳಿಗೆ ಮಾತ್ರ ನಾವು ಹೋಗ್ಬೋದು. ಇನ್ನು ಮಿಕ್ಕಿದ ಕಡೆ ಎಲ್ಲ ಬ್ರಾಹ್ಮಣರಿಗೆ ಅಥವಾ ಅಲ್ಲಿ ಪೂಜೆ ಮಾಡುವಂಥವರಿಗೆ ಮಾತ್ರ ಅವಕಾಶ ಇರುತ್ತೆ, ಆದರೆ ಬೇರೆ ಜಾತಿಯವರಿಗೆ ಇರೋದಿಲ್ಲ. ಇಲ್ಲಿ ಜಾತೀಯತೆ ಎದ್ದು ಕಾಣ್ತಾ ಇದೆಯಲ್ಲ, ಹಂಗಂದ್ಮೇಲೆ ಸಮಾನತೆ ಎಲ್ಲಿ ಬಂದಿದೆ? ನಾವು ಇದನ್ನು ಥಿಂಕ್ ಮಾಡಬೇಕಾಗತ್ತೆ. ಅಷ್ಟೇ ಅಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಈಗಲೂ ಕೂಡ ಜಾತಿ ಆಧಾರಿತ ನಿಷೇಧ ಈಗಲೂ ಕೂಡ ಇದೆ. ಎಕ್ಸಾಂಪಲ್ ಹೆಂಗೆ ಅಂದರೆ, ಒಂದೊಂದು ಹಳ್ಳಿಗಳಲ್ಲಿ ಯಾವ ರೀತಿ ಇರುತ್ತೆ ಅಂದರೆ, ಐನವರು ಬ್ರಾಹ್ಮಣರಾದರೆ ಗರ್ಭಗುಡಿಗೆ ಹೋಗ್ಬೋದು, ಗೌಡರು ಈ ರೀತಿ ಜಾತಿಯವರಾದರೆ ಅವರು ದೇವಸ್ಥಾನದ ಒಳಗೆ ಬರ್ಬೋದು, ಇನ್ನು ಕೆಳವರ್ಗದವರಾದರೆ ಅವರಿಗೆ ದೇವಸ್ಥಾನದ ಒಳಗೆ ಕೂಡ ಪ್ರವೇಶ ಇಲ್ಲ. ಈ ರೀತಿ ಅಭ್ಯಾಸ ನಾವು ಈಗಲೂ ಕಣ್ಣಾರೆ ನೋಡ್ಬೋದು ಹಳ್ಳಿಗಳಲ್ಲಿ. ನೆಕ್ಸ್ಟ್ ಪಾಯಿಂಟ್ ಏನು ಹೇಳ್ತಾರೆ ಅಂದರೆ, ಬರೀ ದೇವಸ್ಥಾನ ಅಲ್ಲ, ಸಾರ್ವಜನಿಕ ಸ್ಥಳಗಳಲ್ಲೂ ಕೂಡ ಅಸ್ಪೃಶ್ಯತೆ ನಮ್ಮ ಹಳ್ಳಿಗಳಲ್ಲಿ ಈಗಲೂ ಇದೆ ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ಮನೆ ಹತ್ರ ಯಾರು ಲೋವರ್ ಕ್ಯಾಸ್ಟ್ ಅವ್ರು ಬಂದರೆ ಅವರನ್ನು ಗೇಟ್ ಹೊರ್ಗಡೆನೇ ಕುಂಡ್ರಿಸಿ ಮಾತಾಡೋದು, ನೀರು ಕೊಟ್ಟರೆ ಅವ್ರಿಗೆ ಸಪ್ರೇಟ್ ಲೋಟ ಇಡೋದು, ಕುಂಕುಮ ಕೊಡಬೇಕಾದ್ರೂ ಅದನ್ನು ತೋರಿಸ್ತಾರೆ, ಎಲೆಗಳಿಗೆ ಹಾಕ್ಕೊಡೋದು, ಈ ರೀತಿ ಎಲ್ಲ ಅಭ್ಯಾಸಗಳು, ಪ್ರಾಕ್ಟೀಸ್ಗಳು ಚೇಂಜ್ ಆಗಬೇಕು. ಅವಾಗಷ್ಟೇ ನಾವು ಸಮಾನತೆಯನ್ನು ಅಚೀವ್ ಮಾಡೋದಕ್ಕೆ ಆಗೋದು. ಈ ರೀತಿ ಸೂಕ್ಷ್ಮವಾದಂತಹ ವಿಷಯಗಳನ್ನು ನಾವು ಯುವಕರಾದವರು ಗಮನಿಸಬೇಕು, ಅದರಲ್ಲಿ ಬದಲಾವಣೆಯನ್ನು ತರಬೇಕು ಅನ್ನೋದು ಈ ಆರ್ಟಿಕಲ್ನ ಉದ್ದೇಶ ಆಗಿದೆ. ಅಷ್ಟೇ ಅಲ್ಲ, ಈ ವಿಚಾರ ಕ್ರಾಂತಿ ಅನ್ನೋದನ್ನು ಯುವಕರ ತಲೆಯಲ್ಲಿ ಒಂದೊಂದು ಪುಟ್ಟ ಪುಟ್ಟ ಇನ್ಸಿಡೆಂಟಿಂದಲೂ ಕೂಡ ಅವಾಗ ಬಿತ್ತುತ್ತಾ ಇದ್ರಂತೆ. ಯಾವ ರೀತಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಒಂದು ಐಡಿಯಲ್ ಸ್ಟುಡಿಯೋ ಅಂತ ಹೇಳಿ, ಇದು ಫೋಟೋಗ್ರಫಿ ಮಾಡುವಂಥ ಸ್ಟುಡಿಯೋ. ಗಾಂಧೀಜಿಯವರು ಉಡುಪಿಗೆ ಬಂದಾಗ ಒಂದು 2-3 ಫೋಟೋಸ್ನ ಇವರೇ ಕ್ಲಿಕ್ ಮಾಡಿ ಕೊಟ್ಟಿದ್ರಂತೆ. ಎಷ್ಟೊಂದು ದಿನಗಳ ಕಾಲ ಸುತ್ತಮುತ್ತ ಅಲ್ಲಿ ಲೋಕಲ್ಗೆಲ್ಲ ಇದು ಒಂದೇ ಸ್ಟುಡಿಯೋ ಆಗಿತ್ತಂತೆ. ಇದು ಸ್ಟಾರ್ಟ್ ಆಗಿದ್ದು 1925, 1925ರಲ್ಲಂತೆ. ನೆಕ್ಸ್ಟ್ 1956ರವರೆಗೆ ಬರೀ ಸ್ಟುಡಿಯೋ ಆಗಿರಲಿಲ್ಲ ಇದು, ಜೊತೆಗೆ ಕಾಂಗ್ರೆಸ್ ಕಚೇರಿ ಕೂಡ ಇದು ಆಗಿತ್ತಂತೆ. ನೆಕ್ಸ್ಟ್ ಇದ್ರ ಬಗ್ಗೆ ಒಂದು ವರದಿಯನ್ನು ಮಾಡ್ತಾರಂತೆ. ಆ ವರದಿ ಪ್ರಕಾರ ಇದು ಬರೀ ಸ್ಟುಡಿಯೋ ಆಗಿರಲಿಲ್ಲ, ಎಷ್ಟೊಂದು ಗಾಂಧಿಸಮ್ ಮತ್ತು ಸೋಷಿಯಲಿಸಮ್ ಮತ್ತು ಕಮ್ಯುನಲಿಸಮ್ ಇದ್ರ ಬಗ್ಗೆ ತುಂಬ ಸಭೆಗಳನ್ನು ಈ ಸ್ಟುಡಿಯೋದಲ್ಲಿ ಹಮ್ಮಿಕೊಳ್ತಾ ಇದ್ರಂತೆ. ಅಷ್ಟೇ ಅಲ್ಲ, ಸೋಷಿಯಲಿಸ್ಟ್ ಸ್ಟಡಿ ಕ್ಲಾಸಸನ್ನು ನಡೆಸಬೇಕು ಅಂತ ಹೇಳಿ ಇಲ್ಲಿ ನಿರ್ಣಯವನ್ನು ಹೊಂದಿದ್ರಂತೆ. ಇದಿಷ್ಟು ಸೋಷಿಯಲಿಸ್ಟ್ ಸ್ಟಡಿ ಕ್ಲಾಸಸ್ ಮತ್ತು ಯಾವ ಸ್ಟುಡಿಯೋ, ಐಡಿಯಲ್ ಸ್ಟುಡಿಯೋ ಬಗ್ಗೆ ಇಲ್ಲಿ ಕೊಟ್ಟಿರುವಂತಹ ವಿಷಯ ಆಗಿದೆ. ನೆಕ್ಸ್ಟು ಎರಡು ಮಹಾನ್ ಕೃತಿಗಳ ಬಗ್ಗೆ ಇಲ್ಲಿ ಮೆನ್ಷನ್ ಮಾಡ್ತಾರೆ. ಒಂದು ಹಿರಿಯ ಲೇಖಕರಾದ ವ್ಯಾಸರಾಯ ಬಲ್ಲಾಳ ಅವರು ಬರೆದಿರುವಂತಹ ಹೆಜ್ಜೆ ಅಂತ ಹೇಳಿ, ಇನ್ನೊಂದು ಎಚ್ ನಾಗವೇಣಿ ಅವರು ಬರೆದಿರುವ ಗಾಂಧಿ ಬಂದ. ಇದು ಎರಡು ಕೃತಿ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಕ್ವಶನ್ ಕೇಳ್ಬೋದು, ಹೆಜ್ಜೆ ಕೃತಿ ಬರೆದಿರೋರು ಯಾರು ಅಂತ ಹೇಳಿ, ಮತ್ತು ಗಾಂಧಿ ಬಂದ ಈ ಕೃತಿಯನ್ನು ಬರೆದಿರೋರು ಯಾರು ಅಂತ ಹೇಳಿ ಕೇಳ್ಬೋದು. ಹೆಜ್ಜೆ ಕೃತಿಯನ್ನು ಬರೆದಿರೋರು ವ್ಯಾಸರಾಯ ಬಲ್ಲಾಳ ಅವರು, ಇನ್ನೊಂದು ಗಾಂಧಿ ಬಂದ ಕೃತಿಯನ್ನು ಬರೆದಿರೋರು ನಾಗವೇಣಿ ಅಂತ ಹೇಳಿ. ಈ ಎರಡು ಕೃತಿಗಳಲ್ಲಿ ಗಾಂಧೀಜಿಯವರ ಜಾತಿ ಪದ್ಧತಿ ಮತ್ತು ಅಂಬೇಡ್ಕರ್ ಅವರ ಜಾತಿ ಪದ್ಧತಿ ಇದೆರಡನ್ನ ಕಂಪೇರ್ ಮಾಡಿಬಿಟ್ಟು ಒಂದು ಆರ್ಟಿಕಲ್ನ ಬರೆದಿದ್ದಾರೆ, ಈ ಪುಸ್ತಕಗಳನ್ನ ಬರೆದಿದ್ದಾರೆ, ಯಾವ ರೀತಿ ಕ್ರಾಂತಿ ಆಯಿತು ಅಂತ ಹೇಳಿ. ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಗಾಂಧೀಜಿ ಅವರು ಎಷ್ಟು ಜಾತಿಯನ್ನು ವಿರೋಧ ಮಾಡ್ತಿದ್ರು, ಅಂಬೇಡ್ಕರ್ ಅವರು ಕೂಡ ಇದ್ರ ವಿರುದ್ಧವಾಗಿ ಎಷ್ಟೊಂದು ಹೋರಾಟಗಳನ್ನು ನಡೆಸಿದ್ರು, ಎಷ್ಟೊಂದು ಕ್ರಾಂತಿಗಳನ್ನು ತಂದಿದ್ರು. ಆದರೆ ಈ ಪುಸ್ತಕಗಳ ಪ್ರಕಾರ, ಈ ಕೃತಿಗಳ ಪ್ರಕಾರ ಗಾಂಧೀಜಿಯವರ ಜಾತಿ ಪದ್ಧತಿಯನ್ನು ಅಂಬೇಡ್ಕರ್ ಅವರು ವಿರೋಧಿಸ್ತಿದ್ರಂತೆ. ಯಾಕೆ ಅಂದರೆ ಗಾಂಧೀಜಿಯವರು ಬರೀ ಮೇಲ್ನೋಟಕ್ಕೆ ದೊಡ್ಡ ದೊಡ್ಡದಾಗಿ ಜಾತಿಯನ್ನು ವಿರೋಧ ಮಾಡ್ತಾ ಇದ್ದಾರೆ. ಆದರೆ ಅಂಬೇಡ್ಕರ್ ಅವರು ಹೇಳಿದ್ರಂತೆ, ನಾನು ಇದನ್ನು ವಿರೋಧಿಸ್ತೀನಿ, ನಾನು ಈ ರೀತಿಯಾದಂತಹ ಸಾಂಕೇತಿಕ ಸಮಾನತೆಯನ್ನು ತಿರಸ್ಕರಿಸ್ತೀನಿ, ಈ ರೀತಿಯಾದಂತಹ ಸಾಂಕೇತಿಕ ಸಮಾನತೆ ನಮಗೆ ಬೇಡ, ಕುಡಿಯುವ ನೀರು, ತಿನ್ನುವ ಅನ್ನ, ಓದುವ ಶಾಲೆ ಮತ್ತು ಮನೆ, ನಿರುದ್ಯೋಗ, ಈ ರೀತಿ ಜೀವನದ ಸಂಗತಿಗಳ ಅಸ್ಪೃಶ್ಯತೆ ದೂರ ಆಗಬೇಕು, ರೀತಿಯಾದಂತಹ ಬೇಸಿಕ್ ಥಿಂಗ್ಸ್ಗಳಲ್ಲಿ ಜಾತೀಯತೆ ಹೋಗಿ ಸಮಾನತೆ ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಆದರೆ ಗಾಂಧೀಜಿಯವರು ಈ ರೀತಿ ದೇವಸ್ಥಾನಕ್ಕೆ ಹೋಗ್ದಲೇ ಈ ರೀತಿಯಾಗಿ ಹೋರಾಟ ಮಾಡ್ತಾಯಿದ್ರು. ಇಬ್ಬರೂ ಹೋರಾಟ ಮಾಡ್ತಿದ್ದು ಸೇಮ್ ಆದರೂ ಕೂಡ ಅವರ ರೀತಿ ಚೇಂಜ್ ಆಗಿತ್ತು. ಇವರಿಬ್ಬರ ಮಧ್ಯೆ ಸ್ವಲ್ಪ ಏನು ಹಠದ ಧೋರಣೆ ಮತ್ತು ಭಿನ್ನಾಭಿಪ್ರಾಯ ಇತ್ತು ಅನ್ನೋದನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ನೆಕ್ಸ್ಟು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬರುವಂತಹ ಸ್ವತಂತ್ರ ಭಾರತ ಕಲ್ಪನೆಯಲ್ಲಿ ಗಾಂಧಿವಾದ, ಅಂಬೇಡ್ಕರ್ ವಾದ, ನೆಹರು ಸಮಾಜವಾದ, ಕಮ್ಯುನಿಸಮ್ ಇಷ್ಟೆಲ್ಲ ವಾದಗಳು ಬರ್ತವೆ ವಿಚಾರ ಕ್ರಾಂತಿಯಲ್ಲಿ. ಇಷ್ಟೆಲ್ಲ ಬಂದರೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಇದ್ದರೂ ಕೂಡ ಇವರೆಲ್ಲರ ಗುರಿ ಒಂದೇ ಆಗಿತ್ತು. ಅದೇನು ಅಂದರೆ ಸ್ವತಂತ್ರ ಭಾರತದಲ್ಲಿ ಬರುವಂತಹ ಒಬ್ಬ ಕಟ್ಟ ಕಡೆಯ ದರಿದ್ರನನ್ನು ಕೂಡ ಉದ್ಧಾರ ಮಾಡಬೇಕು, ಸಮಾನನು ಅಂತ ಕನ್ಸಿಡರ್ ಮಾಡಬೇಕು, ಅವನನ್ನು ಮೇಲೆ ಲಿಫ್ಟ್ ಮಾಡಬೇಕು ಅನ್ನೋದಾಗಿದೆ ಅನ್ನೋದನ್ನು ನಾವೆಲ್ಲರೂ ಅಬ್ಸರ್ವ್ ಮಾಡಬೇಕಾಗುತ್ತೆ. ಇದೇ ರೀತಿ ಜಾತಿ ಬಗ್ಗೆನೇ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಯಾವ ರೀತಿ ನಮ್ಮ ಥಿಂಕಿಂಗ್ಸ್ ಚೇಂಜ್ ಆಗಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಿದ್ದಾರೆ. ಇಲ್ಲಿ ಹಿಂದುತ್ವದ ಬಗ್ಗೆ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಗಾಂಧೀಜಿಯವರು ಹಿಂದುತ್ವವನ್ನು ಸಾರಿದ್ರು, ಬೇರೆ ಜಾತಿಗಳನ್ನು ವಿರೋಧಿಸಿಲ್ಲ ಅಂದರೂ ಹಿಂದುತ್ವವನ್ನು ಎತ್ತಿ ಹಿಡಿದಿದ್ರು. ಅಂಬೇಡ್ಕರ್ ಅವರು ಅದನ್ನೇ ವಿರೋಧ ಮಾಡಿದ್ರು. ನಮಗೆ ಹಿಂದುತ್ವ ಅನ್ನೋದನ್ನು ತರಬೇಡಿ, ನಮಗೆ ಏನು ಸಿಕ್ಕಿಲ್ಲ ಅಲ್ವಾ ಕೆಳ ಜಾತಿಯವರಿಗೆ, ಅವರಿಗೆ ಬೇಕಿರೋ ಏನು ಬೇಸಿಕ್ ನೀಡ್ಸ್ ಇದೆ ಅದನ್ನು ಕೊಡಿ ಅಂತ ಹೇಳಿ ಕೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಎಲ್ಲಿಲ್ಲದ ಹಿಂದುತ್ವ ನಮ್ಮ ಮಾನವೀಯತೆಯನ್ನು ಮೀರಿ ಬೆಳೀತಾ ಇದೆ. ABVP ಆಗಿರ್ಬೋದು, ರಾಮಸೇನೆ ಆಗಿರ್ಬೋದು, ಎಲ್ಲರೂ ನಾವೆಲ್ಲ ಒಂದೇ, ಹಿಂದೂ ಮುಸ್ಲಿಂ ಕ್ರೈಸ್ತ. ಆದರೆ ಎಲ್ಲೋ ಒಂದು ಕಡೆ ಹಿಜಾಬ್ ವಿಷಯ ಬರ್ತಿದ್ದಂಗೆ ನಾವು ಹಿಂದೂಗಳು ಅನ್ನೋದನ್ನು ಪ್ರಚೋದಿಸೋದು, ಸುಮ್ಮನೆ ಆ ಕೇಸರಿ ಬಾವುಟವನ್ನು ತೋರಿಸಿ ಕಿತಾಪತಿಯನ್ನು ತೆಗೆಯೋದು, ಈ ರೀತಿಯಾದಂಥ ಕೆಲಸಗಳು ಆಗ್ತಾಯಿದೆ. ಇದು ಆಗಬಾರ್ದು. ಎಕ್ಸಾಂಪಲ್ ನೋಡೋದಾದರೆ ಗಣೇಶನ ಕುಂಡ್ರಿಸೋದು, ಎಲ್ಲ ಊರಲ್ಲೂ ಗಣೇಶ ಕೂರಿಸ್ತೀವಿ, ಅದರಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಹಾಡಿ ಕುಣಿದು ಜಾತ್ರೆ ಮಾಡಿ ಖುಷಿಯಿಂದ ಬಿಡ್ತಾಯಿದ್ವಿ. ಬಟ್ ಇವಾಗ ABVP ಈ ರೀತಿ ಸಂಘಟನೆಗಳಿಂದ ಏನಾಗ್ತಾ ಇದೆ ಅಂದರೆ ಹಿಂದೂ ಮಹಾಗಣಪತಿ ಅಂತ ಹೇಳಿ ಹೆಸರಿಕ್ಕೋತಾ ಇದ್ದಾರೆ. ಒಂದು ಗಣೇಶ ಜಾತ್ರೆ ಆಚರಿಸೋದ್ರಲ್ಲೂ ಕೂಡ ಹಿಂದುತ್ವವನ್ನು ತೋರ್ತಾ ಇದ್ದಾರೆ. ಇದರರ್ಥ ಅವ್ರು ಏನು ಹೇಳ್ತಿದ್ದಾರೆ, ನಾವು ಎಲ್ಲರನ್ನು ವಿರೋಧಿಸಬಾರ್ದು, ಹಂಗಂತ ಎಲ್ಲದನ್ನು ನಂಬಾರ್ದು, ಹಂಗಂತ ಹೇಳಿ ಹಿಂದುತ್ವವನ್ನು ಜಾಸ್ತಿ ಪ್ರತಿಪಾದನೆ ಮಾಡಬಾರ್ದು. ಅಲ್ಲೂ ಒಂದಷ್ಟು ಅಭ್ಯಾಸಗಳನ್ನು ನೋಡೋದಾದರೆ ಅಲ್ಲೂ ಕೂಡ ಹಿಂದುತ್ವ ಕೆಳಗೆ ಬರುತ್ತೆ. ಹಾಗಾಗಿ ನಾವೆಲ್ಲರೂ ಸಮಾನರು, ಇದೇ ದೊಡ್ಡದು ಅದೇ ದೊಡ್ಡದು ಅಂತ ರಿಲಿಜಿಯನ್ನ ಎತ್ತಿ ಆಡಿಸ್ಬಾರ್ದು, ಕ್ಷಾತ್ರ ಗುಣಗಳನ್ನು ವೈಭವೀಕರಣ ಮಾಡಬಾರ್ದು. ಹಿಂದೂ ಸಿದ್ಧಾಂತವನ್ನು ಉಳಿಸೋದಕ್ಕೆ ತೆಗ್ಸೋದಕ್ಕೆ ಎಷ್ಟೊಂದು ರೀತಿ ಇದೆ, ಅದನ್ನು ಹಿಂದೂ ಅನ್ನೋ ಧರ್ಮವನ್ನು ಮೇಲ್ ತರ್ದರೇನೆ ಎಲ್ಲರೂ ಸಮಾನರು ಅನ್ನೋ ರೀತಿ ಥಿಂಕಿಂಗ್ ಮಾಡಬೇಕು.
ನಮ್ಮ ಸುತ್ತಮುತ್ತ ನಡೀತಾ ಇರುವಂಥ ಇನ್ಸಿಡೆಂಟ್ಗಳ ಬಗ್ಗೆ ನಾವು ಥಿಂಕ್ ಮಾಡಲಿ, ವಿಚಾರ ಮಾಡಲಿ ಅಂತ ಹೇಳಿ ಈ ಆರ್ಟಿಕಲ್ನ ಇಟ್ಟಿದ್ದಾರೆ. ಇಷ್ಟೆಲ್ಲ ಡೆಪ್ತಲ್ಲಿ ಅರ್ಥ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಎಕ್ಸಾಮ್ ಪರ್ಪಸಲ್ಲಿ. ಬಟ್ ನಾವು ಇದನ್ನು ತಿಳ್ಕೊಂಡು ಸಮಾಜದಲ್ಲಿ ಅಪ್ಲೈ ಮಾಡಬೇಕು ಅನ್ನೋದು ಇದರ ಉದ್ದೇಶ ಆಗಿದೆ. ಇದರಲ್ಲಿ ಜಸ್ಟ್ 1 ಮಾರ್ಕ್ಸ್ ಕ್ವೆಶನ್ಸ್ನ ಕೇಳ್ತಾರೆ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಇನ್ನು ಏನಾದ್ರು ಡಿಸ್ಕಸ್ ಮಾಡಬೇಕನ್ಸಿದ್ರೆ ಮೇಲಲ್ಲಿ ಹಾಕಿ. ಇನ್ನು ಹೆಚ್ಚಿನ ವೀಡಿಯೋಸ್ಗಾಗಿ kannadathi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯೂಸ್ ಆಗ್ತಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಿಮ್ಮ ಸಪೋರ್ಟ್ ನಮಗೆ ಶಕ್ತಿ ಇದ್ದಂತೆ. Thank you.